ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ತಿಲಕ ಧಾರಣೆ ಬಹಳ ವಿಶೇಷವಾಗಿರ್ತಕ್ಕಂಥ. ಅಂದರೆ ಒಬ್ಬ ಮನುಷ್ಯ ತನ್ನ ಹಣೆಗೆ ಕುಂಕುಮವನ್ನು ಹಚ್ಕೊಳ್ತಾನೆ, ಅವನ ಒಂದು ಆಜ್ಞಾಚಕ್ರ ಅಲ್ಲಿ ಇರುತ್ತೆ ಎಂಬುದಾಗಿ ನಂಬಿಕೆ. ಅವನ ಮುಖಲಕ್ಷಣದಲ್ಲಿರ್ತಕ್ಕಂತಹ ಕಳೆ ಅದು ವಿಭಿನ್ನ ಸ್ವರೂಪವನ್ನದನ್ನ ಪಡೆಯುತ್ತೆ. ಅದೇ ರೀತಿ ಸ್ತ್ರೀಯರು ಅಷ್ಟೇ, ಹಣೆಗೆ ಕುಂಕುಮವನ್ನು ಹಚ್ಕೊಳ್ಳೋದು ಎಲ್ಲವೂ ಸರ್ವೇ ಸಾಮಾನ್ಯವಾಗಿ ನಮ್ಮ ಧಾರ್ಮಿಕವಾದಂಥ ವಿಧಾನಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ನೀವು ಬರೀ ನಮ್ಮ ಒಂದು ಧಾರ್ಮಿಕ ಆಚಾರ ವಿಚಾರಗಳಲ್ಲಿ ಅನ್ನೋದಲ್ಲ, ನೋಡಿ, ಕೆಲವೊಂದು ಬುಡಕಟ್ಟು ಸಂಪ್ರದಾಯಗಳಲ್ಲಿ, ಅಂದರೆ ಹೊರದೇಶದಲ್ಲಿರ್ತಕ್ಕಂಥ ಬುಡಕಟ್ಟು ಸಂಪ್ರದಾಯದಲ್ಲೂ ಕೂಡ ಹಣೆಗೆ ಪಟ್ಟಿಗಳನ್ನು ಬಳ್ಕೊಳ್ಳುವಂಥದ್ದು ಮತ್ತು ಗೆರೆಗಳನ್ನು ಹಾಕ್ಕೊಳ್ಳುವಂಥದ್ದು ಇವೆಲ್ಲವೂ ಕೂಡ ಅಲ್ಲಲ್ಲಿನ ಆಚಾರ ವಿಚಾರ ಪದ್ಧತಿಗೆ ಅನುಗುಣವಾಗಿ ನಡೀತಾ ಇದೆ. ಯಾಕಂದರೆ ಮನುಷ್ಯ ಏನೋ ಒಂದು ರೀತಿಯಲ್ಲಿ ತನ್ನ ಒಂದು ವ್ಯವಸ್ಥೆಗಳನ್ನು ಆ ರೀತಿಯಲ್ಲಿ ತೋರಿಸ್ಕೊಳ್ತಾ ಇರ್ತಾರೆ, ಅದು ಅವರ ಸಂಪ್ರದಾಯದ ಭಾಗ ಆಗಿರುತ್ತೆ. ಈಗ ನಮ್ಮ ಕಡೆ ಒಂದು ವಿಚಾರ ಮಾಡೋದಾದರೆ, ನಮ್ಮ ಒಂದು ಪದ್ಧತಿಗಳಲ್ಲಿ ಹಣೆಗೆ ಕುಂಕುಮ ಹಚ್ಕೊಳ್ಳೋದು, ಗಂಧ ಹಚ್ಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ಸಿಂಧೂರವನ್ನು ಹಚ್ಕೊಳ್ಳೋದು ಸರ್ವೇ ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ. ಇದು ಆ ಮನುಷ್ಯನನ್ನು, ಆತನನ್ನು ಬಹಳಷ್ಟು ಆಕರ್ಷಣಾಯುತವಾಗಿ ಕಾಣಿಸ್ತಾ ಇರುತ್ತೆ. ಒಂದು ಸ್ತ್ರೀ ಒಂದು ಕುಂಕುಮ ಹಚ್ಕೊಳ್ಳೋದ್ರಿಂದ ಆಕೆಯ ಒಂದು ಸೌಂದರ್ಯವೂ ಕೂಡ ಹೆಚ್ಚಾಗುತ್ತೆ ಅನ್ನೋದು ನಂಬಿಕೆ. ಹಾಗೆ ಆಕೆಯಲ್ಲಿ ಒಂದು ಪರಿಪಕ್ವತೆ ಅನ್ನೋದು ಕಾಣಿಸುತ್ತೆ ಅನ್ನೋದು ಒಂದು ನಾವು ನೋಡಿರ್ತಕ್ಕಂಥದ್ದು. ಹಾಗೆ ಸಿಂಧೂರದ ಜೊತೆಗೆ ಕೆಲವೊಂದು ದಾಂಪತ್ಯ ಇವೆಲ್ಲವೂ ಕೂಡ ನಾವು ಅರ್ಥೈಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದು ಒಂದು ಪದ್ಧತಿ, ಆಚಾರ, ವಿಚಾರ, ನಿಯಮ ನಿಷ್ಠೆಗಳವೆಲ್ಲ. ಅದೇ ರೀತಿಯಾಗಿ ಇಷ್ಟೆಲ್ಲವೂ ಕೂಡ ಅಲ್ಲಿ ಕಾಣಿಸ್ತಾ ಇದೆ ಅಂದರೆ ಇಲ್ಲಿ ಆಕರ್ಷಣೆ ಆಗಲಿಕ್ಕೆ ಏನಾದರೂ ಒಂದು ದಾರಿ ಇದೆಯಾ ಬಲವಾಗಿ, ಅಥವಾ ಎಲ್ಲರೂ ಕೂಡ ಗೌರವಿಸ್ತಕ್ಕಂಥದ್ದು, ಅಥವಾ ನಿಮ್ಮ ಮಾತು ನಡೆಯುವಂಥದ್ದು, ನಿಮಗೆ ಈ ಒಂದು ಆಕರ್ಷಣಾ ತಿಲಕಗಳಿಂದ ಏನಾದರೂ ಒಂದು ಸಾಧಿಸಲಿಕ್ಕೆ ಬೇಕಾದಂಥ ದಾರಿಗಳು ಬರ್ಬೋದು, ಹಾಗೆ ಸಹಾಯಗಳು ಬರ್ಬೋದು, ಜನಗಳು ನಿಮ್ಮನ್ನು ಗುರುತಿಸುವಂಥ ಒಂದು ಸಾಧ್ಯತೆಗಳಿಗೂ ಕೂಡ ಇದು ದಾರಿಯಾಗಿರುತ್ತೆ. ಮದನ ಮೋಹನ ತಿಲಕ ಎಂಬುದಾಗಿ ಅದನ್ನು ಮಾಡುವಂಥದ್ದು ನಿಯಮ ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ವಿಚಾರಗಳಲ್ಲಿದ್ದಾವೆ. ಕೆಲವೊಂದು ಕಷ್ಟಕರವಾದಂಥ ತಿಲಕ ತಯಾರಿಗಳು ಕೂಡ ಮಾಡಬೇಕಾಗತ್ತೆ. ಅದು ಮಾಡುವಂಥ ನಿಯಮ ಕೆಲವೊಂದು ಹೇಳಲಿಕ್ಕೂ ಸಾಧ್ಯ ಇಲ್ಲ. ಅಂಥ ಒಂದು ನಿಯಮಗಳಿಂದ ಈ ಮದನ ಮೋಹನ ತಿಲಕ ಅನ್ನೋದನ್ನ ತಯಾರಿಸ್ಬೋದು. ಆದರೆ ಸರ್ವೇ ಸಾಮಾನ್ಯವಾಗಿ ಜನಗಳು ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ತಮ್ಮ ಕೈಲಾದಷ್ಟು ಮಟ್ಟಿಗೆ ಇದನ್ನು ಸಾಧಿಸ್ಬೋದಾಗಿದೆ.
ಕೆಲವೊಂದು ಅವಶೇಷಗಳನ್ನು, ಇರುವಂಥ ಸಂಪತ್ತುಗಳನ್ನು ಬಳಸ್ಕೊಂಡು ಈ ತಿಲಕವನ್ನು ತಯಾರಿಸ್ಬಿಟ್ಟು ನೀವು ಪ್ರತಿನಿತ್ಯ ಹಣೆಗೆ ಹಚ್ಕೊಳ್ಳೋದ್ರಿಂದ ಖಂಡಿತವಾಗಿ ನಿಮ್ಮನ್ನು ಒಂದು ಗೌರವಯುತವಾಗಿ ನೋಡ್ತಾರೆ. ಸರ್ವ ರೀತಿಯಾದಂಥ ಆಕರ್ಷಣ, ಸರ್ವ ರೀತಿಯಾದಂಥ ಒಂದು ಏನು ಜನಗಳ ಒಂದು ಗೌರವ, ಹಾಗೆ ನಿಮ್ಮನ್ನು ಗುರುತಿಸುವಂಥದ್ದು, ನಿಮ್ಮಲ್ಲಿನ ಪ್ರತಿಭೆ, ನಿಮ್ಮ ಒಂದು ವಿಚಾರ ವ್ಯವಸ್ಥೆ ಎಲ್ಲವೂ ಕೂಡ ಆಕರ್ಷಮಯವಾಗಿ ಕಾಣುತ್ತೆ. ನಿಮ್ಮ ಮಾತು ನಡಿಬೇಕು, ನಿಮ್ಮ ವ್ಯವಸ್ಥೆ ಬಾಳಬೇಕು, ಹಾಗೆ ನಿಮ್ಮನ್ನು ಆಧಾರಗಳನ್ನು ಅನುಸರಿಸಬೇಕು, ಅನುಕರಿಸಬೇಕು, ಹಾಗೆ ನಿಮ್ಮ ಜೊತೆ ಒಂದು ಒಳ್ಳೆಯ ಒಡನಾಟಗಳನ್ನು ಸೃಷ್ಟಿ ಮಾಡಬೇಕು. ಹಾಗಾಗಿ ಜನಾಕರ್ಷಣೆಗೆ, ಸರ್ವಾಕರ್ಷಣೆಗೆ ಇದು ದಾರಿಯಾಗಿರುತ್ತೆ. ಮನುಷ್ಯ ಸಾಮಾಜಿಕವಾಗಿರ್ತಕ್ಕಂಥ ಒಂದು ಜೀವಿಯಾಗಿದ್ದಾನೆ. ಹಾಗೆ ಸಮಾಜದಲ್ಲಿ ಎಲ್ಲವೂ ಕೂಡ ಬೇಕಿರುತ್ತೆ. ಇಲ್ಲಿ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ, ಮನುಷ್ಯನ ಸ್ಥಿತಿಗತಿ, ಮನಸ್ಥಿತಿಗಳವೆಲ್ಲ. ಆದರೆ ಎಲ್ಲವೂ ಕೂಡ ಸಂಭಾಳಿಸ್ಕೊಂಡು ಅದನ್ನು ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆನೇ ಇದು ಆತನ ಜೀವನದ ಕಲೆ ಆಗಿರುತ್ತೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ನಿಮ್ಮ ಒಂದು ಆಕರ್ಷಣಾ ತತ್ವದಲ್ಲಿ ಆಕರ್ಷಣಾ ಕಳೆಗುಂದಿ ನಿಮ್ಮ ಒಂದು ವ್ಯವಸ್ಥೆಯಲ್ಲಿ ಯಾರೂ ಕೂಡ ನಿಮಗೆ ಹೆಚ್ಚಿನದಾಗಿ ಗೌರವಾಧಾರಗಳು ಇಲ್ಲದೆ ಇರತಕ್ಕಂಥ ಸ್ಥಿತಿ, ಹಾಗೆ ಏನೋ ಒಂದು ಕೆಲಸ ಮಾಡ್ತೀರ, ನಿಮ್ಮನ್ನು ಗುರುತಿಸೋದಿಲ್ಲ, ಕಡೆಗಣಿಸ್ತಕ್ಕಂಥದ್ದು, ಹಾಗೆ ಒಡನಾಟ, ಒಡನಾಡಿ ಇವೆಲ್ಲವೂ ಕೂಡ ಸಾಂಗತ್ಯಗಳಂಥ ಸ್ಥಿತಿಗತಿಗಳಲ್ಲಿ ನೀವು ಫೇಲ್ಯೂರ್ ಆಗ್ತಾ ಇದ್ದರೆ ಈ ಮದನ ಮೋಹನ ತಿಲಕ ಅಂದರೆ ಸರಳವಾಗಿರ್ತಕ್ಕಂಥದ್ದು, ಇದನ್ನು ಮಾಡಿಕೊಳ್ಳೋದ್ರಿಂದ ಖಂಡಿತವಾಗಿ ಸರ್ವಾಕರ್ಷಣೆ ಆಗುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಹಾಗೆ ನಿಮ್ಮಲ್ಲಿ ಕೂಡ ಆತ್ಮಸ್ಥೈರ್ಯ, ಧೈರ್ಯ, ಹಾಗೆ ಇಲ್ಲಿ ಇರ್ತಕ್ಕಂತಹ ಜ್ಞಾನಚಕ್ರ ಅಂತ ಹೇಳ್ತೀವಿ, ಆಜ್ಞಾಚಕ್ರ, ಇದೂ ಕೂಡ ಆ್ಯಕ್ಟಿವ್ ಆಗುತ್ತೆ ಅನ್ನುವಂಥ ಮಾತು. ಹೀಗೆ ನಿಮ್ಮಲ್ಲಿ ಆಲಸ್ಯತನ, ಸೋಮಾರಿತನ, ಜಿಗುಪ್ಸಾ ಭಾವನೆ, ಖಿನ್ನತಾ ಭಾವನೆ, ಮಾನಸಿಕವಾದಂಥ ಅಸಂತುಷ್ಟತೆ, ಏನೋ ಒಂದು ರೀತಿಯಲ್ಲಿ ಗ್ರಹಚಾರ ಸರಿಗಿಲ್ಲ, ಟೈಮ್ ಸರಿಗಿಲ್ಲ ಅಂತ ಹೇಳ್ಬಿಟ್ಟು ಆಕಾಶ ಕಳಚಿ ನಿಮ್ಮ ತಲೆ ಮೇಲೆ ಬಿದ್ದಿರೋ ರೀತಿಯಲ್ಲಿ ತಾವು ವರ್ತನೆ ಮಾಡ್ತಾ ಇರ್ತೀರ. ಇಂತಹ ದಾರಿದ್ರ್ಯಗಳನ್ನು ಕೂಡ ತೊಲಗಿಸುತ್ತೆ, ನಿಮ್ಮನ್ನು ಇದು ಆ್ಯಕ್ಟಿವನ್ನಾಗಿ ಇಡುತ್ತೆ. ಹಾಗಾಗಿ ಈ ಮದನ ಮೋಹನ ತಿಲಕವನ್ನು ನೀವು ಖುದ್ದಾಗಿ ತಯಾರಿ ಮಾಡಿಕೊಂಡು ಪ್ರತಿನಿತ್ಯ ಹಚ್ಕೊಂಡೋಗಿ, ಖಂಡಿತ ಇದರಿಂದ ಅನುಕೂಲ ಅನ್ನೋದು ನಿಮಗೆ ಸಿಗುತ್ತೆ. ಯಾರಿಗೇನು ದುಡ್ಡು ಕೊಟ್ಟು ಮಾಡಿಸೋದಿಲ್ಲ, ಯಾರ ಹತ್ರ ಏನು ಕೇಳೋದಲ್ಲ, ಖರ್ಚು ಮಾಡಬೇಕನ್ನೋವಂಥದ್ದು ಏನಿಲ್ಲ. ನೀವು ಮಾಡಿ, ನೀವು ಅದನ್ನು ಅನುಸರಿಸಿ, ಅನುಕರಿಸಿ, ಹಾಗೆ ಅದರಿಂದ ನಿಮ್ಮ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ತದನಂತರವಾಗಿ ನನಗೆ ಹೇಳಿರ್ತಾರೆ ಇದರಿಂದ ಅನುಕೂಲ ಆಗಿದೆ ಅಂಥೇಳಿ. ನೋಡಿ, ಇದನ್ನು ಮಾಡಬೇಕಾದ್ರೆ ತಾವು ಮಯೂರ ಶಿಕೆಯನ್ನು ತೆಗೆದುಕೊಳ್ಳಿ. ಮಯೂರ ಶಿಕೆ ಗ್ರಂಥಿಗೆ ಅಂಗಡಿಗೆ ಹೋಗಿ ಕೇಳಿ ಸಿಕ್ಕೇ ಸಿಗುತ್ತೆ. ಗೋರಂಜನ ಎಂಬುದಾಗಿ ಇದು ಕೂಡ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ತದನಂತರವಾಗಿ ಮುಖ್ಯವಾಗಿ ಎಕ್ಕದ ಗಿಡದ ಒಣಗಿರ್ತಕ್ಕಂಥ ಎಲೆ, ಹಾಗೆ ಎಕ್ಕದ ಗಿಡದ ಸ್ವಲ್ಪ ಕಡ್ಡಿಯಂತಹ ವಸ್ತುಗಳು, ಹಾಗೆ ಎಕ್ಕದ ಗಿಡದ ಹೂವು, ಇಷ್ಟನ್ನೂ ಒಣಗಿಸ್ಬಿಡಿ. ಎಕ್ಕದ ಗಿಡದ್ದು ಮಯೂರಶಿಕೆ ಗೋರಂಜನವನ್ನು ಇಟ್ಟಿರಿ. ಮಯೂರಶಿಕೆ, ಎಕ್ಕದ ಗಿಡದ ಒಣಗಿರೋ ಎಲೆ, ಎಕ್ಕದ ಗಿಡದ ಒಣಗಿರೋ ಕಡ್ಡಿ, ಹಾಗೆ ಎಕ್ಕದ ಗಿಡದ್ದು ಹೂ, ಇಷ್ಟನ್ನು ಒಣಗಿಸ್ಬಿಟ್ಟು ಅದನ್ನು ದಹನ ಮಾಡಿ ಸುಟ್ಟಾಕಿ, ತದನಂತರ ಅದಕ್ಕೆ ಗೋರಂಜನವನ್ನು ಸೇರಿಸಿ, ಹಾಗೆ ಚಂದನ ಹಾಗೂ ಶ್ರೀಗಂಧವನ್ನು ಸೇರಿಸ್ಬಿಟ್ಟು ಒಂದು ಗಾಜಿನ ಡಬ್ಬಿಯಲ್ಲಿ ಇಟ್ಬಿಡಿ. ಅದಕ್ಕೆ ತುಪ್ಪವನ್ನು ಮಿಶ್ರಣ ಮಾಡಿ ಗಾಜಿನ ಡಬ್ಬಿಯಲ್ಲಿ ಇಟ್ಬಿಡಿ. ಪ್ರತಿದಿನ ಹಣೆಗೆ ಏನು ಕುಂಕುಮ ಹಚ್ಕೋತಿದ್ರಲ್ಲ, ಇದನ್ನು ತಾವು ಹಚ್ಕೊಂಡೋಗಿ. ಹೋಗುವಂಥ ಕೆಲಸ ಗೆಲ್ಲುತ್ತೆ, ಮಾಡುವಂಥ ಕಾರ್ಯದಲ್ಲಿ ಶುಭ ಆಗುತ್ತೆ, ಎಲ್ಲದರಲ್ಲೂ ಕೂಡ ಲಾಭ ಅನ್ನೋದು ನೋಡ್ತೀರಾ, ಹಾಗೆ ಅನುಕೂಲ ಆಗುತ್ತೆ, ಎಲ್ಲರೂ ಕೂಡ ನಿಮಗೆ ಗೌರವಿಸ್ತಾರೆ, ಶುಭ ಆಗುತ್ತೆ, ಮಂಗಳಕರವಾದಂಥ ವಿಚಾರಗಳು ಗೋಚರ ಆಗುತ್ತೆ. ಹಾಗೆ ನಿಮ್ಮ ಮನೋಬಯಕೆಗಳು ಕೂಡ ಈಡೇರುತ್ತೆ. ಈ ಒಂದು ಸ್ಥಿತಿ ವಿಷಯವನ್ನು ಪ್ರಕಟಿಸುವಂಥ ಅಥವಾ ಸಾಬೀತುಪಡಿಸುವಂಥ ಒಂದು ಈ ಮದನ ಮೋಹನ ತಿಲಕದ ಧಾರಣೆಯಲ್ಲಿ ಹಚ್ಕೊಳ್ಳೋದ್ರಲ್ಲಿ ಖಂಡಿತವಾಗಿ ನಾವು ಕಾಣುತ್ತೇವೆ. ಮಾಡಿ ನೋಡಿ, ಖಂಡಿತ ಇದರಿಂದ ಶುಭ ಫಲಿತಾಂಶ ಪಡೀರಿ. ನಾನು ನಿಮ್ಮ ಗಿರಿಧರ್ ಭಟ್. ನೀವು ಈ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಅಥವಾ ಬರೋದಾಗಿದ್ದರೆ ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ, ಬಂದು ಭೇಟಿಯಾಗ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.